ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದ್ಯುಮ್ನ ಎನ್. ನಾನು 2019 to 2023 batch of EI department, VIT.
ಇದು ಇವಾಗ ನಿಮಗೆ ರ್ಯಾಂಕ್ ಬಂದಿದೆಯಲ್ಲ, ಅದ್ರ ಬಗ್ಗೆ ಮಾತಾಡಿ.
ಸರ್, ನನಗೆ ಸೆಕೆಂಡ್ ರ್ಯಾಂಕ್ ಬಂದಿದೆ, electronics instrumentation engineering under VTU Belagavi.
ಹ್ಞೂ.
ಮತ್ತು ನಿಮ್ಮ ಪೇರೆಂಟ್ಸ್ ಎಲ್ಲ ಯಾವ ರೀತಿಯಾಗಿ ಸಹಕಾರ?
ಸರ್, ನಮ್ಮ ಪೇರೆಂಟ್ಸೇ ನನಗೆ ಇಲ್ಲಿ ಬರೋ ತನಕ ಒಂದು ಮೈಲ್ ಸ್ಟೋನ್ ಸರ್. ಅವ್ರು ಏನಾದರೂ ಸ್ವಲ್ಪ ಹೆಲ್ಪ್ ಮಾಡಿರಲಿಲ್ಲ ಅಂದ್ರೂ ಇದು ನನ್ನ ಕೈಲಿ ಪಡೆಯೋಕ್ಕಾಗ್ತಿರ್ಲಿಲ್ಲ.
ಆಮೇಲೆ ನಿಮ್ಮ ಕೊಲೀಗ್ಸ್, ನಿಮ್ಮ ಸಹಪಾಠಿಗಳು ಯಾವ ರೀತಿ ನಿಮಗೆಲ್ಲ?
ಸರ್, ಫ್ರೆಂಡ್ಸ್ ಎಲ್ಲ ಆಲ್ಮೋಸ್ಟ್ ಹೆಲ್ಪ್ ಮಾಡಿದ್ರು ಸರ್, ಮೋಟಿವೇಟ್ ಮಾಡಿದ್ರು, because of which this was an indirect success even for them.
ಆಮೇಲೆ ನಿಮ್ಮ ತಾಯಿ ತಂದೆಗೆ ಏನು ಹೇಳಿ ಇಷ್ಟಪಡ್ತೀರಾ ಇವತ್ತು ರ್ಯಾಂಕ್ ಬಂದಿದೆ?
Faculty?
ಸರ್, ಅವ್ರು ತುಂಬ ಖುಷಿ ಪಡ್ತಾರೆ. ಫಸ್ಟ್ ನಾನು ಅವರಿಗೆ thank you ಮತ್ತು ಲವ್ you ಅಂತ ಹೇಳ್ತೀನಿ.
ನನ್ನ ಹೆಸರು ಮುನೀಶಾ. ನಾನು ಇಂಡಸ್ಟ್ರಿಯಲ್ ಇಂಜಿನಿಯರಿಂಗ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟಿಂದ ಗ್ರ್ಯಾಜುಯೇಟ್ ಆಗಿದ್ದು from the year 2019 to 2023. So ಇವಾಗ ಸೆಕೆಂಡ್ ರ್ಯಾಂಕ್ ಬಂದಿರೋದು. I am feeling very happy and thanks to my parents for all the support and my friends as well. And ಅದಕ್ಕಿಂತ ಜಾಸ್ತಿ ಡಿಪಾರ್ಟ್ಮೆಂಟ್ ಟೀಚರ್ಸಿಗೆ ಮತ್ತು ನಾನ್ ಟೀಚಿಂಗ್ ಸ್ಟಾಫಿಗೆ ಮತ್ತು ಎಲ್ಲರಿಗೂ ಮತ್ತು ಕಾಲೇಜಿಗೆ thank you so much.
ನಿಮ್ಮ ಪೇರೆಂಟ್ಸ್ಗೆ?
ಪೇರೆಂಟ್ಸ್ ಕೂಡ they are very happy.
ನಿಮ್ಮ ರಿಲೇಟಿವ್ಸ್?
ರಿಲೇಟಿವ್ಸ್ ಕೂಡ ಹೌದು, ಬಟ್ ಅಷ್ಟೊಂದು.
ಮುಂದೆ ಏನು ಮಾಡಬೇಕು ಅಂತ ಇದ್ದೀರಾ?
Further education?
ಹಾಂ, ಇವಾಗ ಕೆಲಸ ಮಾಡ್ತಾ ಇದ್ದೀನಿ ಆ್ಯಂಡ್ ರಾಕ್ವೆಲ್ ಆಟೋಮೇಷನ್. ಮುಂದೆ ಪ್ಲಾನ್ಸ್ ಇದೆ, ನೋಡೋಣ ಏನು ಹೋಗುತ್ತೆ.
ನಾನು ಭುವನ್. ಇವತ್ತು VTU fourth rank ISC ಡಿಪಾರ್ಟ್ಮೆಂಟಿಂದ ಪಡೆದಿದ್ದೀನಿ. ಇವತ್ತು VITಯಿಂದ ನಮ್ಮನ್ನು ಕರೆದು ನಮ್ಮನ್ನು ಗೌರವಿಸಲು ಕರೆದಿದ್ದಾರೆ. ಅದಕ್ಕೆ ತುಂಬ ಸಂತೋಷ ಆಗಿದೆ. ನಾನು ನಮ್ಮ ಅಪ್ಪ ಅಮ್ಮ ಅವರ ಸಹಾಯದಿಂದ ಇಲ್ಲಿ ಬಂದಿದ್ದೀನಿ ಅಂತ ಹೇಳ್ಬೋದು. ನಮ್ಮ ಅಕ್ಕ ಅವರು ಮುಂದಿನ ವರ್ಷ ಗೋಲ್ಡ್ ಮೆಡಲಿಸ್ಟ್ ಆಗಿದ್ದರು. ಸೊ ಅವರ ಆದರ್ಶದಿಂದ ಇಲ್ಲಿ ಬಂದಿದ್ದೀನಿ ಅಂತ ನಾನು ತುಂಬ ಸಂತೋಷ ಪಡ್ತಿದ್ದೀನಿ. ನನ್ನ ಕ್ರೆಡಿಟ್ಸ್ ಫುಲ್ಲು ಅವ್ರಿಗೆ ಕೊಡ್ತಾ ಇದ್ದೀನಿ, ನಮ್ಮ ಅಕ್ಕಗೆ. ನಮ್ಮ ಅಪ್ಪ ಅಮ್ಮ ಅವ್ರು ಹೆಂಗೆ ಸಪೋರ್ಟ್ ಮಾಡಿದ್ರೆ ಅಂದರೆ, ನಾವು ಅಚೀವ್ ಮಾಡಲು ಅವರೇ ಸಹ ಮೊದಲು ಕಾರಣ. ನನ್ನ ಫ್ರೆಂಡ್ಸು, ನನ್ನ ಗುರುಗಳು, ಅವ್ರ ದಯದಿಂದ ಇಲ್ಲಿ ಇವತ್ತು ಇಲ್ಲಿ ಬಂದಿದ್ದೀನಿ ಮತ್ತು ಒಂದು ದೇವರ ಒಂದು ಕೃಪೆ ನನ್ನ ಮೇಲೆ ಇದೆ ಅಂತ ನನಗೆ ನಂಬಿಕೆ ಇದೆ.
ಮುಂದೆ ಫರ್ದರ್ ಏನು ಎಜುಕೇಷನ್ ಮಾಡಬೇಕು ಅಂತ ಇದ್ದೀರಾ?
ನಾನು ಇವಾಗ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿ ಇವಾಗ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಒಂದು ಅಲ್ಲೇ ನಾನು ಇನ್ನು ಮುಂದೆ ಮುಂದೆ ಹೋಗಿ ಒಂದು ದೊಡ್ಡ ಸಾಫ್ಟ್ವೇರ್ ಡೆವಲಪರ್ ಆಗಬೇಕಂತಾನೆ ನನ್ನ ಆಸೆ.
ನಿಮ್ಮ ಸಿಸ್ಟರ್ ಗೋಲ್ಡ್ ಮೆಡಲ್ ಯಾವುದ್ರಲ್ಲಿ ಬಂದು?
ಅವರು ಸೇಮ್ ಡಿಪಾರ್ಟ್ಮೆಂಟ್ ISCಯಿಂದ.
ಹ್ಞೂ ಹ್ಞೂ
ಅವ್ರಿಗೆ 4 ಗೋಲ್ಡ್ ಮೆಡಲ್ ಬಂದಿತ್ತು.
ಅವ್ರ ಹೆಸರು ಪರಿಚಯ ಮಾಡಿ ಮಾಡಿ.
ಅವರು ಲಿಬಿಕಾ ಅಂತ.
ಹ್ಞೂ ಹ್ಞೂ.
ಅವರು 2022, ನಾನು 2023ಯಿಂದ ಸೇಮ್ ಒಂದು ವರ್ಷ ಗ್ಯಾಪ್.
ನಿಮ್ಮದು ಬೆಂಗಳೂರೇನಾ ಬೇರೆ ಊರಾ?
ನಾವು ಬೆಂಗಳೂರಿಂದನೇ ಇದ್ದೀವಿ. ಸೊ ಮುಂಚೆ ನಾವು ತಮಿಳ್ನಾಡಿನಿಂದ ನಮ್ಮ ಅಪ್ಪ ಎಜುಕೇಷನ್ಗೋಸ್ಕರ ಇಲ್ಲಿ ಬಂದಿದ್ರು.
ಹಾಂ ಹಾಂ.
ಆಮೇಲೆ ಇಲ್ಲೇ ಸೆಟ್ಲ್ ಆಗಿದ್ವಿ. ಸೊ ಬೆಂಗಳೂರೇ.
ಈಗ ಡಾಕ್ಟರ್ ಕಿರಣ್ ಎಂ ಆಗಿದ್ದೀವಿ. ನಾವು 8 ವರ್ಷದ ಮುಂದೆ 2015ರಲ್ಲಿ VTU register ಮಾಡಿದ್ವಿ. PhD around 8 ವರ್ಷ ತಗೋತಿದ್ವಿ ಮುಗ್ಸೋಕ್ಕೆ. ನಮ್ಮ ಗೈಡ್ ಇಲ್ಲಿ ಡಾಕ್ಟರ್ ಅಶ್ವಥ್ ಅಂದ್ಬಿಟ್ಟು ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟಿಂದ. ನಾನು ನಾನ್ ನ್ಯೂಮ್ಯಾಟಿಕ್ ಟೈರಲ್ಲಿ ರಿಸರ್ಚ್ ಮಾಡಿ PhD ಪದವಿ ಪಡೆದಿದ್ದೀನಿ. ಭಾಳ ಖುಷಿ ಆಯಿತು ಇವರು ಅವಾರ್ಡ್ ಮಾಡಿದ್ದಕ್ಕೆ. ಸ್ವಲ್ಪ ಟೈಮ್ ತೊಗೊಂಡಿರ್ಬೋದು, ಬಟ್ ಎರಡು ಇಂಟರ್ನ್ಯಾಷನಲ್ ಜರ್ನಲ್ ಪೇಪರ್, ಒಂದು ನ್ಯಾಷನಲ್ ಜರ್ನಲ್ ಪೇಪರ್ ಎಲ್ಲ ಆಗಿ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಆಯಿತು ಪ್ರಾಜೆಕ್ಟ್ ಮತ್ತು ನಮ್ಮ PhD ಪದವಿ. Thank you for everything and ನನ್ನ ಧನ್ಯವಾದಗಳು VIT.
ನಮಸ್ಕಾರ, ನನ್ನ ಹೆಸರು ಚಂದ್ರಕಲಾ ಅಂತ. ನಾನು PhD MSc ಮ್ಯಾಥ್ಸಲ್ಲಿ ಮಾಡಿದ್ದೀನಿ. ನನ್ನ ಗೈಡ್ ಬಂದು ಡಾಕ್ಟರ್ ರಾಜೇಶ್ವರಿ ಅಂತ, ಈಸ್ಟ್ ವೆಸ್ಟ್ ಕಾಲೇಜಲ್ಲಿ ವರ್ಕ್ ಮಾಡ್ತಿದ್ದಾರೆ. ಅವ್ರ ಸಪೋರ್ಟಿಂದ ನನಗೆ PhD award ಆಯಿತು. ಈಗ ನಾನು BITಲಿ ವರ್ಕ್ ಮಾಡ್ತಾ ಇದ್ದೀನಿ. ಎಲ್ಲರ ಸಪೋರ್ಟ್ ಇದೆ. ಫಸ್ಟ್ ಆಫ್ ಆಲ್ ನನಗೆ ಪೇರೆಂಟ್ಸ್ ಸಪೋರ್ಟ್ ತುಂಬ ಚೆನ್ನಾಗಿತ್ತು, ಹಸ್ಬೆಂಡ್ ಸಪೋರ್ಟು ಇತ್ತು. ಸೊ ಹಾಗಾಗಿ ನನಗೆ PhD complete ಆಗೋದಕ್ಕೆ ಈಸಿ ಆಯಿತು.
ಹಸ್ಬೆಂಡ್ ಯಾವ ರೀತಿ ಸಪೋರ್ಟ್ ಮಾಡಿದ್ರು?
ಹಸ್ಬೆಂಡ್ ಎಲ್ಲ ರೀತಿನೂ ಸಪೋರ್ಟ್ ಮಾಡಿದ್ದಾರೆ.
ನಿಮ್ಮ ಪೇರೆಂಟ್ಸ್?
ಪೇರೆಂಟ್ಸ್ ಅಂತೂ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಹುಟ್ಟಿದಾಗಿಂದನೂ ಇಲ್ಲಿವರೆಗೂ ಪ್ರತಿಯೊಂದಕ್ಕೂ ಅವ್ರು ಕಾರಣವಾಗಿದ್ದಾರೆ.
ಇದು ಯಾವ ಸಬ್ಜೆಕ್ಟಲ್ಲಿ ಡಾಕ್ಟ್ರೇಟ್ ಬಂದು?
ನಾನು ಮ್ಯಾಥ್ಸಲ್ಲಿ ಮಾಡಿದ್ದೀನಿ.
ಸಿವಿಲ್ ಡಿಪಾರ್ಟ್ಮೆಂಟಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಈ ವರ್ಷ ರೆಟ್ರೋಫಿಟ್ಟಿಂಗ್ ಅನ್ನೋ ಒಂದು ಸಬ್ಜೆಕ್ಟಲ್ಲಿ PhD ಮಾಡಿ VTU 23rd annual ಕಾನ್ವೊಕೇಶನಲ್ಲಿ ಡಿಗ್ರಿ ಪಡ್ಕೊಂಡಿದ್ದೀನಿ. ತುಂಬ ತುಂಬ ಖುಷಿ ಆಗುತ್ತೆ. ಗ್ರ್ಯಾಜುಯೇಷನ್ ನಾನು BE ಅಲ್ಲಿ ಮತ್ತು MTech ಮಿಸ್ ಆಗಿದ್ದೆ, ಬಟ್ PhDಯಲ್ಲಿ ಪಡ್ಕೊಂಡಿದ್ದು ತುಂಬ ಖುಷಿ ಆಗುತ್ತೆ. Thank you.
ಮುಂದೆ ಏನಾದ್ರು ಓದಬೇಕು ಅಂತ ಇದೆಯಾ?
ಇಲ್ಲ, ಮುಂದೆ ನನ್ನ ಸ್ಟೂಡೆಂಟ್ಸ್ನ ನನ್ನ ಮಟ್ಟಕ್ಕೆ ತರಬೇಕು ಅಂತ ಆಸೆ.
ಈಗ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದೀರಾ?
ಹೌದು, ಇಲ್ಲೇ ಇದೇ ಕಾಲೇಜಲ್ಲಿ, ಬ್ಯಾಂಗ್ಳೂರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ.
ನಿಮ್ಮ ಕೊಲೀಗ್ಸ್ ಎಲ್ಲ ಯಾವ ರೀತಿ ನಿಮಗೆ ಸಹಕರಿಸಿದ್ರು?
ನಮ್ಮ ಗೈಡ್ HN Jagannath Reddy sir ಅಂತ, ಅವರು VTU registrar ಕೂಡ ಆಗಿದ್ರು. ಅವ್ರು ನನಗೆ PhD ಮುಗ್ಸೋಕ್ಕೆ ತುಂಬ ಸಹಾಯ ಮಾಡಿದರು. ಅದೇ ಥರ ಅವರು ತುಂಬ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಕೊಲೀಗ್ಸ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ.
ನಿಮ್ಮ ಪೇರೆಂಟ್ಸ್ ಯಾವ ರೀತಿ ಸಪೋರ್ಟ್ ಮಾಡಿದ್ರು?
ನಮ್ಮ ಪೇರೆಂಟ್ಸು ನನಗೆ ಫಸ್ಟಿಂದನೂ, ಅಂದರೆ from beginning of my education ತುಂಬ ಧೈರ್ಯ ಕೊಟ್ಟಿದ್ದಾರೆ. Thanks to parents.
Okay.
8th semester topper ಆಗಿದ್ದೀನಿ ಇನ್ಸ್ಟ್ರುಮೆಂಟೇಷನ್ ಡಿಪಾರ್ಟ್ಮೆಂಟಲ್ಲಿ. ನಮ್ಮ ಪೇರೆಂಟ್ಸ್ ಸಪೋರ್ಟ್ ತುಂಬ ಇತ್ತು. ಓದ್ಬೇಕಾದ್ರೆ ಯಾರೂ ಡಿಸ್ಟರ್ಬ್ ಮಾಡ್ತಾ ಇರಲಿಲ್ಲ. ಸೊ ನಾನು ಫೋಕಸ್ ಮಾಡಿದೆ ಸ್ಟಡೀಸ್ ಮೇಲೆ, ಹಾಗೆ ಓದೋಕ್ಕೆ ಸಾಧ್ಯ ಆಯಿತು. ಮುಂದೆ ನಾನು MS ಮಾಡಬೇಕು ಅಂತ ಇದ್ದೀನಿ. ನೋಡೋಣ ಏನಾಗುತ್ತೆ.
ನಿಮ್ಮ ಪೇರೆಂಟ್ಸ್ ಯಾವ ರೀತಿ ಸಪೋರ್ಟ್ ಕೊಟ್ಟರು, ನಿಮ್ಮ ತಾಯಿ ತಂದೆ?
ತುಂಬ ಸಪೋರ್ಟಿವ್ ಆಗಿದ್ರು ಮನೇಲಿ.
ಮುಂದೆ ಏನು ಮಾಡಬೇಕು ಅಂತಿದ್ದೀರಾ?
ನಾನು MS ಮಾಡಬೇಕು ಅಂತ ಇದ್ದೀನಿ.
ಸ್ಟೂಡಿಯಸ್ ಅವನು. ನಾವು ಎಲ್ಲೇ ಇದು ಮಾಡಿದ್ರು ಕರೆದ್ರು ಆಚೆಗೆ ಎಲ್ಲೂ ಇದು ಮಾಡದೆ, ಇಲ್ಲ ಇಲ್ಲ ನೀವು ಹೋಗಿ ನಾನು ಓದ್ಕೊಳ್ಬೇಕು ಅಂತೇಳಿ ಭಾಳ ಸಿಸ್ಟಮ್ಯಾಟಿಕ್ ಆಗಿ ಅವನು ಇದು ಮಾಡ್ದ. ನಾವು ಈ ಥರ ರ್ಯಾಂಕ್ ತೆಗಿತಾನೆ ಅಂತ ನಾನು ಏನು ಅಂದ್ಕೊಂಡಿರಲಿಲ್ಲ, ತಿಳ್ಕೊಂಡು ಇರಲಿಲ್ಲ. But really I am proud of my son.
ನಿಮ್ಮ ಪರಿಚಯ ಮಾಡ್ತಾರೆ.
I am Sudhir Kumar S. ನಾನು ಬೇಸಿಕಲಿ ಮೆಕ್ಯಾನಿಕಲ್ ಇಂಜಿನಿಯರು, USCಲಿ ಓದಿದ್ದು. ನನ್ನ ಮಗ ಈಗ BITಲಿ ಇಂಜಿನಿಯರು.
ನೀವು ಇಂಜಿನಿಯರ್?
ತಂದೆಗೆ ತಕ್ಕ ಮಗ. ಓಕೆ.